Hello friends, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ತುಂಬ ದಿನಗಳ ನಂತರ ನಾನು ಮತ್ತೆ ಒಂದು ಹೊಸದಾದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ನಮ್ಮ ಕಡೆಯಲ್ಲೆಲ್ಲ ಮಳೆಗಾಲ ಶುರುವಾಯಿತು ಅಂತ ಹೇಳಿದರೆ ಹೀಗೆ ಹೊಳೆಯಲ್ಲಿ ಏಡಿ ಹಿಡಿಯೋದು, ಆಮೇಲೆ ಮೀನು ಹಿಡಿಯೋದು, ಹೀಗೆಲ್ಲ ಮಾಡಿ ಅದನ್ನು ಸಾರು ಮಾಡಿ ಒಂದು ಸ್ಪೆಷಲ್ ರೆಸಿಪಿ ಎಲ್ಲ ಮಾಡಿ ತಿನ್ನೋದೆಲ್ಲ ಇದ್ದೇ ಇರ್ತದೆ. ಹಿಂದಿನ ಕಾಲದಲ್ಲೆಲ್ಲ ಏನು ಅಂತ ಹೇಳಿದರೆ ಅವರಿಗೆ ಆ ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಏನು ಇರ್ತಿರಲಿಲ್ಲ ಅಂತ ಹೇಳಿ ಏಡಿ ಹಿಡಿದು ಮೀನು ಹಿಡಿದು ಅದನ್ನು ಸಾರು ಮಾಡಿ ಎಲ್ಲ ತಿನ್ನೋದೆಲ್ಲ ಇತ್ತು. ಆದರೆ ಇವಾಗ ಅದೊಂಥರ ಫ್ಯಾಷನ್ ಆಗಿ ಹೋಗಿದೆ ನೋಡಿ. ಹಾಗೆ ನಾನಿವತ್ತು ಹೊಳೆಯಲ್ಲಿ ಹಿಡಿದ ಏಡಿಕಾಯಿಯ ಸುಕ್ಕ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದು ಎರಡು ದೊಡ್ಡ ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಇನ್ನೊಂದು ಸ್ವಲ್ಪ ಶುಂಠಿ ಹಾಗೂ ಸ್ವಲ್ಪ ಕರಿಬೇವನ್ನು ನಾನು ತಗೊಂಡಿದ್ದೇನೆ. ಇನ್ನೊಂದು ಕಡೆಯಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ತುರಿದು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇವಾಗ ನಾವು ರೆಸಿಪಿ ಶುರು ಮಾಡುವ. ಮೊದಲಿಗೆ ಒಂದು ಇದೊಂದು ನಾನು ಸ್ವಲ್ಪ ಒಂದು ಎರಡು ಮೂರು ಏಡಿದ್ದದಷ್ಟೇ, ಅದಕ್ಕೋಸ್ಕರ ನಾನು ಸಣ್ಣ ಪ್ಯಾನ್ ಇಡ್ತಾ ಇದ್ದೇನೆ. ಅದನ್ನು ಬಿಸಿಯಾಗಲಿಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೂ ಇನ್ನೊಂದು ಸೈಡಲ್ಲಿ ನಾನು ಆವಾಗಲೇ ನಾನು ಹೇಳಿದ ತೆಂಗಿನಕಾಯಿಯ ತುರಿಯನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಅಂತ ಹೇಳಿದರೆ ಇದು ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ಫ್ರೈ ಆಗಬೇಕು. ಅದಕ್ಕೇನೆ ಸ್ವಲ್ಪ ಈ ಫ್ರೈ ಆಗ್ತಾ ಇರುವ ತೆಂಗಿನಕಾಯಿಯ ತುರಿಗೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇನ್ನೊಂದೆಡೆಯಲ್ಲಿ ಯಾವಾಗಲೇ ಬಿಸಿ ಆಗಲಿಕ್ಕೆ ತೆಂಗಿನ ಎಣ್ಣೆ ಇಟ್ಟಿದ್ವಲ್ವ, ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಮೊದಲಿಗೆ ನಾವಿದನ್ನು ಈರುಳ್ಳಿಯನ್ನು ಫ್ರೈ ಮಾಡಿಕೊಳ್ಬೇಕು. ಏನು ಅಂತ ಹೇಳಿದರೆ ಈರುಳ್ಳಿ ಸ್ವಲ್ಪ ಬೇಯಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ತದೆ. ಅಲ್ಲದೆ ಅದೊಂದು ಕೆಂಬಣ್ಣ ಬರುವವರೆಗೆ ಹುರಿದರೆ ಅದರ ಒಂದು ಪರಿಮಳ ಬೇರೆ ಬರ್ತದೆ ನೋಡಿ, ಟೇಸ್ಟು ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಮೊದಲು ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಆಮೇಲೆ ಚೂರು ಹೊತ್ತಾದ ಮೇಲೆ ಅದಕ್ಕೇನೆ ಶುಂಠಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಶುಂಠಿಯನ್ನು ಹಾಕುವಾಗ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು, ಆದರೆ ನಾನಿಲ್ಲಿ ಮಾತ್ರ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ಆವಾಗಲೇ ತುರಿದು ಇದು ಫ್ರೈ ಆಗಲಿಕ್ಕೆ ಇಟ್ಟಂತಹ ತೆಂಗಿನಕಾಯಿ ತುರಿಗೆ ಸ್ವಲ್ಪ ಅರಶಿನ ಕೂಡ ಹಾಕ್ಕೊಳ್ಬೇಕು. ಈ ಸುಕ್ಕ ರೆಸಿಪಿಗೆಲ್ಲ ತೆಂಗಿನಕಾಯಿ ತುರಿಯನ್ನು ಫ್ರೈ ಮಾಡುವಾಗ ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಇವಾಗ ನೋಡಿ, ಒಂದು ಹದಕ್ಕೆ ಈರುಳ್ಳಿ ಬೇಯುವಾಗ ಅದಕ್ಕೇನೆ ಟೊಮೆಟೊ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಈರುಳ್ಳಿಯನ್ನು ಮಾತ್ರ ಬೇರೆ ಫ್ರೈ ಮಾಡ್ತಾ ಇಲ್ಲ, ಇದರ ಜೊತೆಯೇ ಈ ಏಡಿಕಾಯಿಯನ್ನು ಕೂಡ ಬೇಯಿಸೋದ್ರಿಂದ ಅದನ್ನೊಂದು ಹದಕ್ಕೆ ಬೇಯಿಸ್ತಾ ಇದ್ದೇನೆ, ಫ್ರೈ ಮಾಡ್ತಾ ಇದ್ದೇನೆ ಅಷ್ಟೇ. ಇವಾಗ ನೋಡಿ, ಒಂದು ಈರುಳ್ಳಿ ಅಲ್ಲ ಟೊಮೆಟೊ ಎಲ್ಲ ಸ್ವಲ್ಪ ಮೆದು ಆಗ್ತಾ ಬಂದಿದೆ. ಈ ಹಂತದಲ್ಲಿ ನಾವೀಗ ಇದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕಾಗ್ತದೆ ಅಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಳ್ಬೇಕು. ಇದು ಏನು ಅಂತ ಹೇಳಿದರೆ, ಈ ಚಿಕನ್ ಎಲ್ಲ ಸ್ವಲ್ಪ ಬೆಂದ ಮೇಲೂ ಹಾಕಲಿಕ್ಕೆ ಆಗ್ತದೆ ಉಪ್ಪು. ಆದರೆ ಈ ಏಡಿಕಾಯಿ ಅದರ ನೀವು ತಿಂತಿದ್ರೆ ಗೊತ್ತಿರ್ಬೋದು, ಅದರ ಮೈ ಮೇಲೆ ಎಲ್ಲ ಒಂಥರ ಚಿಪ್ಪಿನ ರೀತಿ ಇರೋದ್ರಿಂದ ಅದು ಉಪ್ಪನ್ನು ಅಷ್ಟು ಬೇಗ ಎಳೆದುಕೊಳ್ಳುವುದಿಲ್ಲ. ಅದಕ್ಕೆ ನಾವು ಮೊದಲೇ ಹಾಕಿ ಆ ಉಪ್ಪಿನ ಜೊತೆಗೇ ಅದನ್ನು ಬೇಯಲಿಕ್ಕೆ ಇಡಬೇಕು. ಇವಾಗ ನೋಡಿ, ಉಪ್ಪು ಹಾಕಿ ಅದು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಇದಕ್ಕೆ ಏಡಿನ ಹಾಕ್ಕೊಳ್ತಾ ಇದ್ದೇನೆ. ಇದು ಹೊಳೆಯಲ್ಲೇ ಸಿಕ್ಕಿದ್ದು ಏಡಿ, ಅದಲ್ಲದೆ ಒಂದೆರಡು ಮೂರು ಅಷ್ಟೇ ಇದ್ದದ್ದು, ದೊಡ್ಡ ದೊಡ್ಡ ಏಡಿ ಒಂದೆರಡು. ಈ ಹಳ್ಳಿಯ ಕಡೆಯಲ್ಲೆಲ್ಲ ಏಡಿ ಹಿಡಿಬೇಕು ಅಂತ ಹೇಳಿದರೆ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಹೋಗಬೇಕು. ಏನು ಅಂತ ಹೇಳಿದರೆ, ಮೊದಲೇ ಮೀನಿಂದು ಅಥವಾ ಕೋಳಿಯ ಏನು ವೇಸ್ಟ್ ಇರ್ತದೆ ಅಲ್ವಾ, ಅದನ್ನೊಂದು ಕಡೆ ಕೊಂಡೋಗಿ ಇಟ್ಟು ಅದನ್ನು ತಿನ್ನಲಿಕ್ಕೆ ಬಂದ ಏಡಿಯನ್ನು ಮಾತ್ರ ನಾವು ಹಿಡಿಲಿಕ್ಕೆ ಆಗುದು. ಆದರೆ ಇದು ಏನು ಅಂತ ಹೇಳಿದರೆ, ಹೀಗೆ ಹೋಗುವಾಗ ಒಂದೆರಡು ಮೂರು ಏಡಿ ಕಂಡಿತು ಅಂತೇಳಿ ಅದನ್ನು ಹಿಡಿದಿದ್ದಾರೆ ಅಷ್ಟೇ. ಹಾಗಾಗಿ ನಮಗೆ ಎರಡು ಮೂರೇ ಅಷ್ಟೇ ಏಡಿ ಸಿಕ್ಕಿದ್ದಷ್ಟೇ. ಇಲ್ಲಿ ನೋಡಿ, ಉಪ್ಪು ಹಾಕಿ ಏನು ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಟ್ಟು ಆಮೇಲೆ ನಾನು ಇದಕ್ಕೆ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೇನೆ. ಇದು ನಂದು ಹೋಮ್ ಮೇಡ್ ಮಸಾಲೆ. ಏನು ಅಂತ ಹೇಳಿದರೆ, ಸುಕ್ಕ ಅಥವಾ ಡ್ರೈ ಫ್ರೈ ಏನಾದರೂ ಮಾಡಲಿಕ್ಕಿದ್ರೆ ನಾನು ಇದೇ ಪುಡಿಯನ್ನು ಬಳಸೋದು. ಇದಕ್ಕೆ ನಾನು ಬ್ಯಾಡಗಿ ಮೆಣಸು, ಧನಿಯಾ, ಆಮೇಲೆ ಜೀರಿಗೆ, ಸ್ವಲ್ಪ ಗರಂ ಮಸಾಲೆಯನ್ನು ಸೇರಿಸಿ ಫ್ರೈ ಮಾಡಿ ಹುಡಿ ಮಾಡಿ ಇಟ್ಟಿರ್ತೇನೆ. ಇಲ್ಲಿ ನೋಡಿ, ನಾವು ಆವಾಗಲೇ ಫ್ರೈ ಮಾಡಿದ ಏನು ತೆಂಗಿನ ತುರಿ ಇತ್ತಲ್ವ, ಅದನ್ನು ಕೂಡ ಒಂದೆರಡು ಸಲ ಮಿಕ್ಸಿಯಲ್ಲಿ ತಿರುಗಿಸಿಕೊಂಡ್ರೆ ಆಯಿತು. ಅಂದರೆ ತುಂಬ ನೈಸ್ ಆಗಬಾರ್ದು, ಒಂದು ಹದಕ್ಕೆ ಪುಡಿ ಮಾಡಿಕೊಂಡು. ಇವಾಗ ಇನ್ನೊಂದು ಸಲ ನಾನು ಏಡಿ ಬೆಂದಿದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ತಾ ಇದ್ದೇನೆ. ಬೇಯುವುದಿಲ್ಲ ಸಾಮಾನ್ಯವಾಗಿ, ಇದು ಏಡಿ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ನಾವು ಏನು ಅಂತ ಹೇಳಿದರೆ ತಳ ಹಿಡಿಬಾರ್ದಲ್ವಾ, ಅದಕ್ಕೋಸ್ಕರ ಆವಾಗವಾಗ ಮುಚ್ಚಳ ತೆಗೆದು ನೋಡ್ತಾ ಇದ್ದಿದ್ದಷ್ಟೇ. ಇವಾಗ ನೋಡಿ, ಏಡಿ ಬೆಂದಲಿಲ್ಲ. ಸೊ ನಾವಿದಕ್ಕೆ ಒಂದು ಲೋಟದಲ್ಲಿ ನೀರು ಸೇರಿಸ್ಕೊಳ್ತಾ ಇದ್ದೇವೆ. ಏನು ಅಂತ ಹೇಳಿದರೆ, ನೀರು ಒಂದಷ್ಟು ಸುರಿದು ಬಿಡಬಾರ್ದು. ಯಾಕೆ ಅಂತ ಹೇಳಿದರೆ ಈ ಏಡಿ ಏನು ಅಂತ ಹೇಳಿದರೆ ಈ ನೀರನ್ನು ಹೀರಿಕೊಳ್ಳುವುದಿಲ್ಲ. ಏನು ಚಿಕನ್ ಮಟನ್ ಎಲ್ಲ ಹೇಳುವಾಗ ಅಲ್ಲ ಮಾಡುವಾಗ ಸ್ವಲ್ಪ ನೀರು ಹೀರಿಕೊಳ್ತದೆ ಅದು ಮಾಂಸ, ಇದು ಹಾಗೆ ಹೀರುವುದಿಲ್ಲ. ಸೊ ನಮಗೆ ಎಷ್ಟು ಬೇಯಲಿಕ್ಕೆ ಬೇಕು ಅಷ್ಟನ್ನೇ ಹಾಕಿ ನಾವು ಬೇಯಲಿಕ್ಕೆ ಬಿಡಬೇಕಾಗ್ತದೆ. ನೋಡಿ, ಇಲ್ಲಿ ಫೈನಲ್ ಆಗಿ ಇದು ಬೆನ್ ಬೇಯ್ತಾ ಬಂದಿದೆ. ಸೊ ನಾನೀಗ ನಮಗೆ ಎಷ್ಟು ಖಾರ ಬೇಕು ಅಷ್ಟು ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ.
ಇದನ್ನು ನಾವು ತೆಂಗಿನ ಎಣ್ಣೆಯಲ್ಲಿ ಬೇಯಿಸೋದ್ರಿಂದ ಅದೊಂಥರ ಏನು ಪರಿಮಳನೂ ಚೆನ್ನಾಗಿರ್ತದೆ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ನಮ್ಮ ಕಡೆಯಲ್ಲೆಲ್ಲ ಏನು ಅಂತ ಹೇಳಿದರೆ ಸನ್ಫ್ಲವರ್ ಅದು ಇದು ಆಯಿಲೆಲ್ಲ ಬಳಸೋದು ತುಂಬ ಕಡಿಮೆ. ನಮಗೆ ನ್ಯಾಚುರಲ್ ಆಗಿ ಸಿಗುವ ತೆಂಗಿನ ಎಣ್ಣೆಯೇ ನಾವು ಅಡುಗೆಗೆ ಯೂಸ್ ಮಾಡಿಕೊಳ್ಳೋದು. ಅದು ಅಲ್ಲದೆ ಅದು ಹೆಲ್ತಿಗೆ ಕೂಡ ಒಳ್ಳೆಯದು ನೋಡಿ. ಇವಾಗ ನೋಡಿ ಫೈನಲ್ ಆಗಿ ನಮ್ಮ ರೆಸಿಪಿ ರೆಡಿಯಾಗಿದೆ. ಏನು ಅಂತ ಹೇಳಿದರೆ ಏಡಿ ಬೆಂದಾಗಿದೆ. ಏಡಿ ಬೆಂದಾದ ಮೇಲೆ ನಾವೇನು ಅಂತ ಹೇಳಿದರೆ ಆವಾಗಲೇ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಟಿದ್ದಂತಹ ತೆಂಗಿನಕಾಯಿಯ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದು ಸೇರಿಸಿಕೊಂಡು ಚೆನ್ನಾಗಿ ಒಂದೆರಡು ಮೂರು ಸರಿ ಏನು ಮಗುಚಬೇಕು, ತಿರುಗಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಮಸಾಲೆ ಈ ತೆಂಗಿನಕಾಯಿ ತುರಿಗೆ ಹಿಡಿದುಕೊಳ್ಬೇಕಲ್ವಾ, ಇಲ್ಲ ಇಲ್ಲದಿದ್ದರೆ ಇದಕ್ಕೆ ನಾವು ಫ್ರೈ ಮಾಡಿ ಹಾಕ್ಕೊಂಡಂತಹ ಏನು ತೆಂಗಿನಕಾಯಿ ತುರಿ ಇದೆ ಅಲ್ವಾ, ಅದು ಒಂಥರ ಸಪ್ಪೆ ಸಪ್ಪೆಯಾಗಿ ಇರ್ತದೆ. ಈ ಮಸಾಲೆ ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಇದರಲ್ಲಿ ಅದು ಏನು ಅಂತ ಹೇಳಿದರೆ ಏಡಿಕಾಯಿ ಅಲ್ಲದಿದ್ದರೂ ಕೂಡ ಈ ನಾವು ಸೇರಿಸಿಕೊಂಡಂತಹ ತೆಂಗಿನ ತುರಿಯ ಮಿಶ್ರಣ ಇದೆ ಅಲ್ವಾ, ಅದೇ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನೋಡಿ ಫೈನಲ್ ಆಗಿ ನಮ್ಮ ರೆಸಿಪಿ ಹೀಗೆ ಬಂದಿದೆ. ತಿನ್ನಲಿಕ್ಕೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಈ ರೆಸಿಪಿಯನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಏನು ಅಂತ ಹೇಳಿದರೆ ಹೊಳೆಯಲ್ಲಿ ಏಡಿ ಸಿಗಲಿಲ್ಲದಿದ್ದರೂ ಇನ್ನೊಂದು ನಮಗೇನು ಪೇಟೆಯಲ್ಲಿ ಸಿಗ್ತದೆ ಅಲ್ವಾ ಏಡಿ, ಅದನ್ನು ಕೂಡ ಇದೇ ಮಸಾಲೆ ಹಾಕಿ ಟ್ರೈ ಮಾಡಿ ನೋಡ್ಬೋದು. ನಿಮಗೆ ನಮ್ಮ ರೆಸಿಪಿ ಇಷ್ಟ ಆದರೆ ನೀವು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.